ವಿದ್ಯಾರ್ಥಿಗಳೇ, 10ನೇ ತರಗತಿಯಲ್ಲಿ ಅಧ್ಯಾಯ 15 ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಭ್ಯಾಸ 15.2ರಲ್ಲಿ ಪ್ರಶ್ನೆ 3ನ್ನು ನೋಡೋಣ. ಏನು ಕೊಟ್ಟಿದ್ದಾನೆ ಅಂದರೆ, ಒಂದು ಗುಲಾಬ್ ಜಾಮೂನಿನಲ್ಲಿ ಅದರ ಘನಫಲದ 30% ಅಂತಂದೇಳಿ ಕೊಟ್ಟಿದ್ದಾನೆ. 30% ಸಕ್ಕರೆಯ ಪಾಕವನ್ನು ಒಳಗೊಂಡಿದೆ. ಪ್ರತಿ ಗುಲಾಬ್ ಜಾಮೂನಿನ ಸಿಲಿಂಡರ್ ಆಕಾರದಲ್ಲಿ ಇದ್ದು ಅದರ ಎರಡು ಅಂತ್ಯ ಭಾಗದಲ್ಲಿ ಅರ್ಧ ಗೋಳಗಳಿವೆ. ಗುಲಾಬ್ ಜಾಮೂನಿನ ಒಟ್ಟಾರೆ ಉದ್ದ 5 ಸೆಂಟಿಮೀಟರ್, ಹಾಗೆಯೇ ವ್ಯಾಸವು 2.8 ಸೆಂಟಿಮೀಟರ್ ಆದರೆ ಟೋಟಲ್ ಆಗಿ 45 ಗುಲಾಬ್ ಜಾಮೂನಿನಲ್ಲಿ ಇರುವ ಸಕ್ಕರೆ ಪಾಕವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ನಾವು ಘನಫಲವನ್ನು ಕಂಡುಹಿಡಿಬೇಕು. ಘನಫಲವನ್ನು ಕಂಡುಹಿಡಿಯೋದಕ್ಕೆ ನಮಗೆ ಏನಿದೆ ಅಂತಂದೇಳಿದರೆ, ಗುಲಾಬ್ ಜಾಮೂನಿನ ಘನಫಲ 30% 30% ಅಂದರೆ ಈಗ ಉದಾಹರಣೆಗೆ ನಮಗೆ 90 ಭಾಗದಲ್ಲಿ 30% ಅಂತಂದೇಳಿದರೆ ನಾವೇನು ಮಾಡ್ತೀವಿ, 30% ಅಂತ ತಗೊಳ್ಳೋದಾದರೆ 90 ಇಂಟು 30 ಬೈ 100 ಅಂತ ತಗೊಳ್ತೀವಿ. ಯಾವಾಗ 0 0 0 ಕ್ಯಾನ್ಸಲ್ ಮಾಡಿದರೆ ಅಲ್ಲಿ ಎಷ್ಟು ಪರ್ಸೆಂಟ್ ಆಯಿತು, 27 ಭಾಗದಷ್ಟು ಆಗಿರ್ತಕ್ಕಂಥದ್ದು. ಹೀಗೆ ನಮಗೆ ಕೊಟ್ಟಿರ್ತಕ್ಕಂಥ ಜಾಮೂನಿನಲ್ಲಿ 30% ಏನಿದೆ, ಸಕ್ಕರೆ ಪಾಕ ಇದೆ, ಸಕ್ಕರೆ ಪಾಕದವನ್ನು ಒಳಗೊಂಡಿರ್ತಕ್ಕಂಥದ್ದು. ಈಗ ಗುಲಾಬ್ ಜಾಮೂನ್ ಇರ್ತಕ್ಕಂಥದ್ದು ಯಾವ ಆಕಾರದಲ್ಲಿದೆ, ಸಿಲಿಂಡರ್ ಆಕಾರದಲ್ಲಿ. ಅಂದರೆ ಇಲ್ಲಿ ಟೋಟಲ್ ಆಗಿ ಸಿಲಿಂಡರ್ ಆಕಾರ ಅಂತಂದೇಳಿ ನಾವು ತಗೊಳ್ಳೋದಾದರೆ ಇದನ್ನು ನಾನು ಈ ರೀತಿಯಾಗಿ ಸಿಲಿಂಡರ್ ಆಕಾರ ತಗೊಂಡ್ರೆ ಈ ಸಿಲಿಂಡರ್ ಆಕಾರದ ಅಂತ್ಯ ಬಿಂದುವಿನಲ್ಲಿ, ಅಂದರೆ ಇಲ್ಲಿ ನಾನು ತೋರಿಸಿದೆ ನಿಮಗೆ, ಇದು ಮೇಲ್ಗಡೆ ಭಾಗದಲ್ಲಿ ಏನಾಗಿದೆ, ಅರ್ಧ ಗೋಳ ಇದೆ, ಹಾಗೆಯೇ ಕೆಳಭಾಗದಲ್ಲಿಯೂ ಕೂಡ ಅರ್ಧ ಗೋಳಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಎಷ್ಟು ಸೆಂಟಿಮೀಟರ್ ಎಷ್ಟಿದೆ, ಇದರ ಟೋಟಲ್ ಆಗಿರ್ತಕ್ಕಂಥ ಉದ್ದ ಇರ್ತಕ್ಕಂಥದ್ದು 5 ಸೆಂಟಿಮೀಟ್ರ್ ಇದೆ. ಗುಲಾಬ್ ಜಾಮೂನಿನ ಉದ್ದ ಎಷ್ಟು, 5 ಸೆಂಟಿಮೀಟ್ರ್ ಇದೆ. ಹಾಗೆಯೇ ವ್ಯಾಸ ಅಂತಂದು ಹೇಳಿದರೆ ಟೋಟಲ್ ಆಗಿ ಇದರ ಉದ್ದ ಇರ್ತಕ್ಕಂಥದ್ದು ಈ ಕಡೆ ಭಾಗ ಇರ್ಬೋದು, ಈ ಕಡೆ ಭಾಗ ಇರ್ಬೋದು, ಇದು ಡಿ ಬೆಲೆ is equal to ಎಷ್ಟು ಸೆಂಟಿಮೀಟ್ರ್ ಇರ್ತಕ್ಕಂಥದ್ದು, 2.8 ಸೆಂಟಿಮೀಟ್ರ್ ಇದೆ. ಹಾಗೆಯೇ 45 ಗುಲಾಬ್ ಜಾಮೂನ್ ಆಗಿದ್ಮೇಲೆ ಇಲ್ಲಿ ನಾವು ತ್ರಿಜ್ಯವನ್ನು ತಗೊಳ್ಳೋದಾದರೆ ಮಧ್ಯದಿಂದ ಇಲ್ಲಿಗೆ ತಗೊಂಡ್ರೆ ಅಥವಾ ಈ ಕಡೆ ಭಾಗಕ್ಕೆ ಅಥವಾ ಈ ಕಡೆ ಭಾಗಕ್ಕೆ ತಗೊಂಡ್ರೆ D/2 ಆಗುತ್ತೆ. D/2 ಅಂತಂದು ಹೇಳಿದರೆ ಡಿ ಬೆಲೆ ಇರ್ತಕ್ಕಂಥದ್ದು 2.8, ಹಾಗೆಯೇ ಆರ್ ಬೆಲೆ ಇರ್ತಕ್ಕಂಥದ್ದು D/2, 2.8 by 2 ಅಂತಂದೇಳಿದರೆ 1.4 ಸೆಂಟಿಮೀಟ್ರ್ ಆಯಿತು. ಅಂದರೆ ನಮಗೆ ಗುಲಾಬ್ ಜಾಮೂನಿನಲ್ಲಿರ್ತಕ್ಕಂಥ ಅರ್ಧ ಗೋಳದ ತ್ರಿಜ್ಯ ಎಷ್ಟು ಸೆಂಟಿಮೀಟರ್ ಆಗುತ್ತೆ? 1.4 ಸೆಂಟಿಮೀಟರ್. ಇಲ್ಲಿಂದ ಇಲ್ಲಿಗೆ ಇಟ್ಕೊಳ್ಳೋಣ. ಆವಾಗ ಇದು 1.4 ಸೆಂಟಿಮೀಟ್ರು, ಈ ಕಡೆ ಇರ್ತಕ್ಕಂಥ ಅರ್ಧ ಗೋಳದ್ದು 1.4 ಸೆಂಟಿಮೀಟ್ರ್ ಆಯಿತು. ಅಲ್ಲಿಗೆ ಎರಡು ಅರ್ಧ ಗೋಳಗಳು ಸೇರಿಬಿಟ್ರೆ ಎಷ್ಟು ಸೆಂಟಿಮೀಟ್ರ್ ಆಗುತ್ತೆ? 2.8 ಆಗುತ್ತೆ. 2.8 ಆದರೆ ಟೋಟಲ್ ಆಗಿರ್ತಕ್ಕಂಥ ಗುಲಾಬ್ ಜಾಮೂನಿನ ಉದ್ದ ಎಷ್ಟು? 5. ಅಲ್ಲಿಗೆ 10ರ 8 ಕಳೆದ್ರೆ 2, 4ರ 2 ಕಳೆದ್ರೆ 2. ಅಂದರೆ ಸಿಲಿಂಡರಿನ ಉದ್ದ ಎಷ್ಟು ಬಂತು ನಮಗೆ? 2.2 ಸೆಂಟಿಮೀಟರ್. ಯಾಕೆಂದರೆ ಸಿಲಿಂಡರಿನ ಘನಫಲ ಪ್ಲಸ್ ಎರಡು ಅರ್ಧ ಗೋಳಗಳ ಘನಫಲವನ್ನು ಕೂಡಿಸಿದರೆ ನಮಗೆ ಟೋಟಲ್ ಆಗಿರ್ತಕ್ಕಂಥ ಗುಲಾಬ್ ಜಾಮೂನಿನ ಘನಫಲ ಸಿಗುತ್ತೆ. ಆ ಘನಫಲದಿಂದ ಸಕ್ಕರೆ ಪಾಕವನ್ನು 30% ಅನ್ನೋಕೆ ಕ್ಯಾಲ್ಕುಲೇಷನ್ ಮಾಡಿದರೆ, ಸಮಸ್ಯೆಯನ್ನು ಮಾಡಿದರೆ ನಮಗೆ ಟೋಟಲ್ ಆಗಿರ್ತಕ್ಕಂಥದ್ದು 45 ಗುಲಾಬ್ ಜಾಮೂನಿನಲ್ಲಿರ್ತಕ್ಕಂಥ ಸಕ್ಕರೆ ಪಾಕವನ್ನು ಕಂಡುಹಿಡಿಯೋದಕ್ಕೆ ಬರುತ್ತೆ. ಈಗ ಅದನ್ನು ಬರ್ಕೊಳ್ಳೋಣ. ಇದು ಪೂರ್ತಿ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಅಲ್ಲಿಗೆ ನಮಗಿರ್ತಕ್ಕಂಥದ್ದು ಎಷ್ಟು? ಒಂದು ಗುಲಾಬ್ ಜಾಮೂನಿನ ಘನಫಲ, ಇದನ್ನು ವಿ ಅಂತ ಇಟ್ಕೊಳ್ಳೋಣ. ಅಂದರೆ ವ್ಯಾಲ್ಯೂಮ್ ಅಥವಾ ಗಾತ್ರ ಅಂತ ಹೇಳಿ ಕರಿತೀವಿ. ಒಂದು ಗುಲಾಬ್ ಜಾಮೂನಿನಲ್ಲಿ ಇರುವ ಸಕ್ಕರೆ ಪಾಕದ ಘನಫಲ ಎಷ್ಟಿದೆ ಇರ್ತಕ್ಕಂಥದ್ದು? 30% ಆಫ್ ವಿ. ಯಾಕೆಂದರೆ ಘನಫಲದ 30%ನಷ್ಟು ಇರ್ತಕ್ಕಂಥದ್ದು. ಹಂಗಿದ್ಮೇಲೆ 45 ಗುಲಾಬ್ ಜಾಮೂನಿನಲ್ಲಿ 45 ಗುಲಾಬ್ ಜಾಮೂನಿನಲ್ಲಿ ಇರುವ ಸಕ್ಕರೆ ಪಾಕದ ಘನಫಲ ಏನಾಗುತ್ತೆ ಅಲ್ಲಿಗೆ? 45 into 30% of V. ಅಲ್ಲಿಗೆ 45 ಇಂಟು 30 ಬೈ 100 ಇಂಟು ವಿ. ಈಗ ಇದನ್ನು 1 ಅಂತ ಇಟ್ಕೊಳ್ಳೋಣ. ಫಸ್ಟು ವಿ ಬೆಲೆಯನ್ನು ಕಂಡುಹಿಡ್ಕೊಳ್ಳೋಣ. ಆದರೆ ಗುಲಾಬ್ ಜಾಮೂನಿನ ಘನಫಲ. ಗುಲಾಬ್ ಜಾಮೂನಿನ ಘನಫಲ ಅಂತಂದೇಳಿದರೆ ಸಿಲಿಂಡರಿನ ಘನಫಲ ಪ್ಲಸ್ ಎರಡು ಅರ್ಧ ಗೋಳಗಳ ಘನಫಲ. ಅಲ್ಲಿಗೆ ಸಿಲಿಂಡರ್ ತಗೊಂಡ್ರೆ ಸಿಲಿಂಡರ್ ಕ್ಯಾಲ್ಕುಲೇಷನ್ ಏನಿದೆ ನಮ್ಮದು, ಡಿ ಬೆಲೆ ವ್ಯಾಸ D is equal to 2.8 centimetre. ಹಾಗೆಯೇ ಆರ್ ಬೆಲೆ ಆಗಾಗಲೇ ಲೆಕ್ಕ ಹಾಕಿ ತೋರಿಸಿದ್ದೀನಿ 1.4 ಸೆಂಟಿಮೀಟರ್. ಎಚ್ ಬೆಲೆಯೂ ಕೂಡ ತೋರಿಸಿದ್ದೀನಿ 2.2 ಸೆಂಟಿಮೀಟರ್. ಹಾಗೆಯೇ ಸೂತ್ರವನ್ನು ತಗೊಂಡ್ರೆ ಸೂತ್ರ ಇರ್ತಕ್ಕಂಥದ್ದು ಪೈ ಆರ್ ಸ್ಕ್ವೇರ್ ಎಚ್, ಇದು ಸಿಲಿಂಡರ್ದು ಆಯಿತು. ಹಾಗೆಯೇ ಅರ್ಧ ಗೋಳ ತಗೊಂಡ್ರೆ ಅರ್ಧ ಗೋಳದಲ್ಲಿ ನಮಗೆ ಸಿಗ್ತಕ್ಕಂಥದ್ದು ಆರ್ ಬೆಲೆ ಒಂದೇ 1.4 ಸೆಂಟಿಮೀಟರ್. ಸೂತ್ರ ತಗೊಳ್ಳೋದಾದರೆ 2/3 pi r cube. ಅಲ್ಲಿಗೆ ಜಾಮೂನಿನ ಘನಫಲವನ್ನು ತಗೊಂಡ್ರೆ is equal to pi r square h plus ಎರಡು ಅರ್ಧ ಗೋಳ ಆಗಿರೋದ್ರಿಂದ 2 into 2/3 pi r cube. ಈಗ ಬೆಲೆಗಳನ್ನು ಹಾಕ್ತಾ ಹೋಗೋಣ. ಪೈ ಬೆಲೆ ಅಂದರೆ 22/7, ಆರ್ ಬೆಲೆ ಅಂತಂದೇಳಿದರೆ 1.4 ಸ್ಕ್ವೇರ್, ಎಚ್ ಬೆಲೆ 2.2 ಪ್ಲಸ್ 2 into 2/3 into 22/7 into r cube 1.4 cube. ಈಗ ನಾವು 22/7ನ್ನು ಕಾಮನ್ ತೆಗಿಬೋದು. ಹಾಗೆಯೇ 1.4 whole square 1.4 whole cube ಇರೋದ್ರಿಂದ 1.4 ಸ್ಕ್ವಯರನ್ನು ಪೂರ್ತಿ ಹೊರಗೆ ತೆಗಿಬೋದು. ಉಳಿಯೋದೇನು ಉಳಿಯುತ್ತೆ ನಮಗೆ? 2.2, ಇನ್ನು ಉಳಿದಿರ್ತಕ್ಕಂಥದ್ದು ಎರಡಿದೆ. 2 ಇಂಟು 2/3 ಇಂಟು ಇಲ್ಲಿ 1.4 ಮಾತ್ರ ಉಳ್ಕೊಂಡಿದೆ. Is equal to 22/7, 1.4 ಇದೆಯಲ್ಲ ಅದನ್ನೇನು ಮಾಡಿಬಿಡ್ತೀನಿ 1.4 ಇಂಟು 1.4. ಹಾಗೆಯೇ 22 ಇದೆ, ಈ 22ನ ಪಾಯಿಂಟನ್ನು ತೆಗೆದುಬಿಡ್ತೀನಿ. 22/10 ಆಯಿತು, ಪ್ಲಸ್ ಇಲ್ಲಿ ಎರಡಿದೆ, ಎರಡನ್ನ ಹಾಗೆ ಇಟ್ಕೊಂಡಿರ್ತೀನಿ. 2/3 into 1.4 ಇದೆಯಲ್ಲ, ಅದನ್ನು ಪಾಯಿಂಟ್ ತೆಗೆದ್ರೆ ಅಲ್ಲಿಗೆ ನನಗೆ ಈ ಬೆಲೆ ಬಂತು. Is equal to ಎಷ್ಟು ಉಳೀತು? 22/7 into ದಶಾಂಶನ ತೆಗೆದಾಕ್ಬಿಡ್ತೀನಿ. 14/10, 14/10 into 22/10 plus 2 into 2/3 into 14/10. ಈಗ ಕ್ಯಾನ್ಸಲ್ ಮಾಡೋಣ. ಏನು ಕ್ಯಾನ್ಸಲ್ ಆಗುತ್ತೆ ಈಗ ನನಗೆ ತೊಗೊಳ್ಳೋದಾದರೆ ನೋಡಿ, ಏಳ ಒಂದಲೇ ಏಳು ಎರಡಲೇ. ಹಾಗೆಯೇ ಇಲ್ಲಿ ತಗೊಳ್ಳೋದಾದರೆ ನಮಗೆ ಬೆಲೆ ಏನು ಬರುತ್ತೆ? ಇಲ್ಲಿ ಎರಡು ಒಂದಲೇ ಎರಡು ಐದಲೇ. ನೆಕ್ಸ್ಟು ಎರಡು ಐದಲೇ ಎರಡು ಐದಲೇ ತಗೋಬೋದು. ಹಾಗೆಯೇ ಇನ್ನೊಂದು ಬೆಲೆಯನ್ನು ತಗೊಳ್ಳೋದಾದರೆ ಎರಡು ಐದಲೇ ಎರಡು ಏಳಲೆ, ಇದನ್ನು ಕೂಡ ತಗೊಳ್ಳೋದಕ್ಕೆ ಬರುತ್ತೆ. ಅಲ್ಲಿಗೆ ಏನಾಯ್ತು ನನಗೆ ಉಳಿತಕ್ಕಂಥದ್ದು 22 ಇಂಟು 7 5 5 ಉಳಿತಿಲ್ಲಿ. ನೆಕ್ಸ್ಟ್ ಇಲ್ಲಿ ತಗೊಳ್ಳೋದಾದರೆ ನೋಡಿ, ಎರಡು ಐದಲೇ ಎರಡು ಹನ್ನೊಂದಲೆ. ಹಾಗೆಯೇ ಇಲ್ಲಿ ತಗೊಳ್ಳೋದಾದರೆ ಏನು ಉಳಿಯುತ್ತೆ? ಎರಡು ಒಂದಲೇ ಎರಡು ಐದಲೇ. ಈಗ ಉಳಿದಿರೋದನ್ನ ಬರ್ಕೊಳ್ಳಿ. ಉಳಿದಿರೋದು ಏನಿದೆ? 22 ಇಂಟು 7 ಐದೈದಲೇ 25 ಇಂಟು ಇಲ್ಲಿ 11/5 ಪ್ಲಸ್ ಎರಡಿದೆ, 14 ಎರಡಲೇ 28 ಡಿವೈಡೆಡ್ ಬೈ ಐದು ಮೂರಲೆ 15. ನೆಕ್ಸ್ಟು ಏನು ಉಳೀತು ಅಲ್ಲಿಗೆ? ಉಳಿದಿರ್ತಕ್ಕಂಥ ಬೆಲೆಯನ್ನು ಏನಾದರೂ ತಗೊಳ್ಳೋದಾದರೆ 5 15 ಕ್ಲಾಸ ತಗೋಬೋದು. 22 ಇಂಟು 7, ಹಾಗೆಯೇ 25 ಬೇಕಾದರೆ ಹಾಗೆ ಇಟ್ಕೊಳ್ಳೋಣ, ಇಂಟು 11 15 ಕ್ಲಾಸ ತಗೊಂಡ್ರೆ 3 ಬರುತ್ತೆ. ಅಲ್ಲಿಗೆ 11 ಮೂರಲೆ 33 ಪ್ಲಸ್ 28. ಗೊತ್ತಾಗಿದೆ ಅಂದ್ಕೊಳ್ತೀನಿ. 15 ಕ್ಲಾಸ ತಗೊಂಡ್ರೆ 5 ಮೂರಲೆ 15, 11 ಮೂರಲೆ 33. ಉಳಿತಕ್ಕಂಥದ್ದು ಏನು ಉಳಿತು ನಮಗೆ? 22 ಇಂಟು 7 ಡಿವೈಡೆಡ್ ಬೈ 25 ಇಂಟು 8 3 11, 3 2 5 ಪ್ಲಸ್ ದಶಕ 1 61 ಬೈ 15 ಆಯಿತು. ಅಂದರೆ V is equal to 22 into 7 into 61 divided by 25 ಬೇಕಾದರೆ 5 ಇಂಟು 5 ಇಂಟು 15. ಇದನ್ನೇನು ಮಾಡೋಣ? 2 ಅಂತ ಇಟ್ಕೊಳ್ಳೋಣ. ಏನು ಮಾಡೋದು? ಒಂದರಲ್ಲಿ ಎರಡನ್ನು ಆದೇಶಿಸಿದಾಗ ಅಂದರೆ ಅಲ್ಲಿ ನಮಗೆ ಒಂದರಲ್ಲಿ ಅಂತಂದು ಹೇಳಿದರೆ ಎಷ್ಟಿದೆ ನಮ್ಮದು? ಒಂದು ಇರ್ತಕ್ಕಂಥದ್ದು 45 ಇಂಟು ಎಷ್ಟಿದೆ? 30/100 ಇಂಟು ವಿ ಇದೆ. ವಿ ಬದಲು ಯಾವುದು? ಇದು ನಮ್ಮದು ಎಷ್ಟಿದೆ? 22 into 7 into 61 divided by 5 into 5 into 15 ಆಯಿತು. ಅಲ್ಲಿಗೆ ಅಷ್ಟನ್ನು ನಾವು ಕ್ಯಾಲ್ಕುಲೇಷನ್ ಮಾಡೋದಾದರೆ ಐದು ಒಂದಲೇ ಐದು ಒಂಬತ್ತಲೆ. ನೆಕ್ಸ್ಟ್ ಮಂತ್ ಏನು ಬರುತ್ತೆ ನಮಗೆ? ಐದು ಮೂರಲೆ ಅಂತ ತಗೋಬೋದು, ಇಲ್ಲ ಮೂರು ಐದಲೆ ಮೂರು ಮೂರಲೆ ಹೋಯ್ತು. ನೆಕ್ಸ್ಟ್ ಇಲ್ಲಿ ಉಳಿತಕ್ಕಂಥದ್ದು ಏನು ಉಳಿಯುತ್ತೆ ನಮಗೆ? 3/10 ಇದೆ. ಇಲ್ಲಿ ಅದನ್ನೇ ಕ್ಯಾಲ್ಕುಲೇಷನ್ಗೆ ಇಟ್ಕೊಳ್ಳೋದಾದರೆ ಇಟ್ಕೋಬೋದು, ಇಲ್ಲ ಅಂತಂದೇಳಿದ್ರೆ ಇಲ್ಲೊಂದಿದೆ ಐದ ಒಂದಲೆ ಐದು ಆರಲೆ. ಅಲ್ಲಿಗೆ ಉಳಿದಿರ್ತಕ್ಕಂಥದ್ದು is equal to ಎಷ್ಟಿದೆ ನಮ್ಮದು? 3 into 6 into 22 into 7 into 61 divided by 105ಲೆ 500. ಇದಷ್ಟನ್ನು calculation ಮಾಡೋಣ. ಆರು ಮೂರಲೆ 18, ಏಳು ಎರಡು 14, ಒಂದು ದಶಕ 14 1 15 into 61 divided by 500 is equal to 500ರಿಂದ ನಾವು ಪೂರ್ತಿಯಾಗಿ ಕ್ಯಾಲ್ಕುಲೇಷನ್ ಮಾಡಿದರೆ ಇದಷ್ಟು ಗುಣಿಸಿದರೆ ನಮಗೆ ಎಷ್ಟು ಬರುತ್ತೆ? ನಮಗೆ 16 9 92 ಡಿವೈಡೆಡ್ ಬೈ 500. ಅಲ್ಲಿಗೆ ಅದನ್ನು ಪೂರ್ತಿ ಭಾಗಾಕಾರ ಮಾಡಿದರೆ ನಮಗೆ ಬರ್ತಕ್ಕಂಥ ಬೆಲೆ ಎಷ್ಟು ಬರುತ್ತೆ? 338.184 centimetre cube ಆಗುತ್ತೆ. ಅದನ್ನೇ ಬೇಕಾದರೆ ಅಪ್ರಾಕ್ಸಿಮೇಟ್ ಆಗಿ ನಾವೇನು ಬರ್ಕೋಬೋದು? 338 ಸೆಂಟಿಮೀಟರ್ ಕ್ಯೂಬ್ ಅಂತ ಬರ್ಕೋಬೋದು. ಇದಿಷ್ಟು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.